ನಮಸ್ಕಾರ, ಇದು ನಿಮ್ಮ G B H sixty three updates YouTube channel. Davanagere ಬಳಿಯ ಲೋಕಿಕೆರೆಯಲ್ಲಿ ಬಯೋಜೆಮ್ನಿಂದ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಹಾಗೂ ವಿದ್ಯಾರ್ಥಿ ವೇತನ ವಿತರಣೆ. ದಾವಣಗೆರೆ, ಸೆಪ್ಟೆಂಬರ್ ಆರು. ಪ್ರತಿಷ್ಠಿತ ದೇಶದ ಸಾವಯವ ಗೊಬ್ಬರ ಕಂಪನಿ ತನ್ನ ಒಂದಿಷ್ಟು ಲಾಭಾಂಶದಲ್ಲಿ ತನ್ನ ಮಕ್ಕಳಿಗೆ, ರೈತರ ಮಕ್ಕಳಿಗೆ ಶೈಕ್ಷಣಿಕ ಅಭಿವೃದ್ಧಿಗಾಗಿ ವಿದ್ಯಾರ್ಥಿ ವೇತನ ಪ್ರತಿಭಾ ಪುರಸ್ಕಾರ ವಿತರಿಸಿ ದೇಶದ ಬಡ ಮಕ್ಕಳಿಗೆ ಕೈ ಜೋಡಿಸಿದ್ದು ಇತರೆ ಕಂಪನಿಗಳಿಗೆ ಮಾದರಿಯಾಗಿದೆ. ಲೋಕಿಕೆರೆಯ ಮಾರುತಿ ಸರ್ಕಾರಿ ಪ್ರೌಢಶಾಲೆಯ ಆವರಣದಲ್ಲಿ ರೈತರ ಮಕ್ಕಳಿಗೆ ಅತಿ ಹೆಚ್ಚಿನ ಅಂಕ ಪಡೆದ ಸುಮಾರು ಹದಿನಾಲ್ಕು ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ನಗದು ಪುರಸ್ಕಾರ, ಪ್ರಮಾಣ ಪತ್ರ, ವಿದ್ಯಾರ್ಥಿ ವೇತನ ನೀಡಿ ಶೈಕ್ಷಣಿಕವಾಗಿ ಸಮಾಜಮುಖಿಯಲ್ಲಿ ಅವರು ಕೂಡ ಮುಂದುವರಿಯಲು ಅನುವು ಮಾಡಿಕೊಡುವ ಕಾರ್ಯಕ್ರಮ ಜರುಗಿತು. ಬಯೋಜೆನ್ ಕಂಪನಿಯ ಪ್ರಾದೇಶಿಕ ವ್ಯವಸ್ಥಾಪಕ ನಿರ್ದೇಶಕ ಸೋಮಶೇಖರ್ ಪಾಟೀಲ್ ನೇತೃತ್ವದಲ್ಲಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ನಂತರ ಮಾತನಾಡಿದ ಅವರು, ಇಡೀ ದೇಶಾದ್ಯಂತ ಎಲ್ಲ ರಾಜ್ಯಗಳ ಕೃಷಿ ಕಾರ್ಮಿಕರ ಮಕ್ಕಳಿಗೆ ಅತ್ಯಂತ ಪ್ರತಿಭಾನ್ವಿತ ವಿದ್ಯಾರ್ಥಿನಿಯರಿಗೆ ವಿದ್ಯಾರ್ಥಿ ವೇತನ ಪ್ರತಿಭಾ ಪುರಸ್ಕಾರ ನೀಡುವ ಮೂಲಕ ಬಯೋಜೆನ್ ಕಂಪನಿಯು ಸುಮಾರು ಎರಡು ಮೂರು ಕೋಟಿಗೂ ಹೆಚ್ಚು ಒಂದಿಷ್ಟು ಲಾಭದ ಆದಾಯವನ್ನು ಬಡ ಕೃಷಿ ರೈತರ ಮಕ್ಕಳಿಗೆ ನೀಡುವ ಮೂಲಕ ಅವರನ್ನು ಶೈಕ್ಷಣಿಕವಾಗಿ ಸಾಮಾಜಿಕವಾಗಿ ಉತ್ತೇಜಿಸುತ್ತಿದೆ. ಅಷ್ಟೇ ಅಲ್ಲ, ಸರ್ಕಾರಿ ಶಾಲೆಯಲ್ಲಿ ಬಡ ಕೃಷಿ ರೈತರ ಮಕ್ಕಳೇ ಓದುವಂತಹ ಶಾಲೆ ಆಯ್ಕೆ ಮಾಡಿಕೊಂಡಿದ್ದು, ಶಾಲೆಗೆ ಅಗತ್ಯ ಇರುವ ಪೀಠೋಪಕರಣ, ಬೋಧಾ ಸಾಮಗ್ರಿಗಳು, ಹೀಗೆ ಅವಶ್ಯಕತೆ ಇರುವ ವಸ್ತುಗಳನ್ನು ಉಚಿತವಾಗಿ ಕೊಡುವ ಮೂಲಕ ದೇಶದ ಅಭಿವೃದ್ಧಿಗೆ ಕೈ ಜೋಡಿಸುತ್ತಿದೆ ಎಂದರು. ಈ ಸಂದರ್ಭದಲ್ಲಿ ಕಂಪನಿಯ territory regional manager Mohan Kumar, field officer Gopalappa, ಲೋಕಿಕೆರೆಯ ವೆಂಕಟೇಶ್ವರ agro ಏಜೆನ್ಸಿಯ ಶಿವಣ್ಣ, ಮಂಜುನಾಥ್ ಅಗ್ರೋ ಫರ್ಟಿಲೈಸರ್ಸ್ ರಾಮಚಂದ್ರ, ಗ್ರಾಮ ಪಂಚಾಯಿತಿ ಮಾಜಿ ಉಪಾಧ್ಯಕ್ಷ ಪಾರ್ವತಮ್ಮ, ಕವಿತಾ ಕೃಷ್ಣಮೂರ್ತಿ, ಹಿರಿಯ ಮಾಧ್ಯಮ ರತ್ನ ಪ್ರಶಸ್ತಿ ಪುರಸ್ಕೃತ ಪತ್ರಕರ್ತ ಪುರಂದರ ಲೋಕಿಕೆರೆ, ಶಾಲಾ ಮುಖ್ಯ ಶಿಕ್ಷಕ ಶ್ರೀಮತಿ ವಾಣಿಶ್ರೀ ಅಧ್ಯಕ್ಷತೆ ವಹಿಸಿದ್ದರು. ಆರಂಭದಲ್ಲಿ ವಿದ್ಯಾರ್ಥಿನಿ ಕುಮಾರಿ ಸಂಜನಾ ಮತ್ತು ಸಂಗಡಿಗರಿಂದ ಪ್ರಾರ್ಥನೆಯಾಯಿತು. ಪರಮೇಶ್ವರಪ್ಪ ಸ್ವಾಗತಿಸಿ, ಶಿಕ್ಷಕ ಸತೀಶ್ ಕಾರ್ಯಕ್ರಮ ನಿರೂಪಿಸಿ, ಕೊನೆಯಲ್ಲಿ ಶಿಕ್ಷಕಿ ಶ್ರೀಮತಿ ಪಾರ್ವತಮ್ಮ ವಂದಿಸಿದರು. ಈ ಕಾರ್ಯಕ್ರಮದಲ್ಲಿ ಲೋಕಿಕೆರೆಯ ಗ್ರಾಮದ ಹಿರಿಯರು, ರೈತರು, ಶ್ರೀ ಮಾರುತಿ ಪ್ರೌಢಶಾಲೆಯ ಶಿಕ್ಷಕರು, ಸಿಬ್ಬಂದಿಗಳು, ವರ್ಗದವರು ಹಾಗೂ ವಿದ್ಯಾರ್ಥಿಗಳು ಪಾಲ್ಗೊಂಡಿದ್ದರು. ವರದಿ ಪುರಂದರ ಲೋಕಿಕೆರೆ, ಹಿರಿಯ ಪತ್ರಕರ್ತರು. ನಮಸ್ಕಾರ, ಇದು ನಿಮ್ಮ G B H sixty three updates YouTube channel. ದಯಮಾಡಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಹಾಗೂ ಕಮೆಂಟ್ ಮಾಡಿ. ಧನ್ಯವಾದಗಳು.
ಆಗುತ್ತವೆ. ಆ ನಮ್ಮ ಕಂಪ್ನಿ ವತಿಯಿಂದ ನಾವು ರೈತರ ಸೇವೆಯಲ್ಲಿ ಮಾಡ್ತಾ ಇದ್ದೀವಿ. ಯಾಕಪ್ಪ ಇದು ಮೂವತ್ತೆಂಟು ವರ್ಷ ಆದ್ರೂ ಕೂಡ ಹೀಗೆ ಬೆಳೀತಾ ಇದೆ ಅಂತಂತ ಹೇಳಕ್ ಇಷ್ಟಪಡ್ತಾ ಇದ್ದೀನಿ. ನಾವು ಮಾಡುವಂತ ಎಲ್ಲಾ ಪದಾರ್ಥಗಳು ನಾವು ಇಂಪೋರ್ಟ್ ಮಾಡ್ಕೊಂಡು, ಅಂದ್ರೆ ಬಹಳ ಈಗ ಬಯೋಜಿಮ್ ಅಂತ ಹೇಳ್ಬಿಟ್ಟು ಈ ಈ ಒಂದು ಪದಾರ್ಥ ಇದೆ. ಇದು ಲಘು ಪೋಷಕಾಂಶದಿಂದ ಒಳಗೊಂಡಿದ್ದು, ಇದಕ್ಕೆ ನಿಮ್ಮ ಬೆಳೆಗೆ ಏನು ಯಾವುದೇ ಬೆಳೆ ಬೆಳಿಬೇಕಾದ್ರೆ ಮಣ್ಣು ಬಹಳ ಇಂಪಾರ್ಟೆಂಟು. ಮಣ್ಣಿನ ನೀವು ಆರೋಗ್ಯವನ್ನು ಚೆನ್ನಾಗಿ ನೋಡ್ಕೊಂಡ್ರೆ ಮಾತ್ರ ಆಗ ನೀವು ಯಾವುದೇ ಒಂದು ಬೆಳೆ ಬೆಳೆದಾಗ ಅದನ್ನು ಆ ಅಷ್ಟು ಉನ್ನತವಾಗಿ ಬೆಳೆದಕ್ಕ ಬೆಳೆದಂತ ಅವಶ್ಯಕತೆ ಇತ್ತು ಅಂತಂದ್ರೆ, ಇಲ್ಲಿ ವಾತಾವರಣದಲ್ಲಿ ಆಗುವಂತ ಏರುಪೇರುಗಳು ಬಹಳ ಜಾಸ್ತಿಯಾಗಿ ರೈತರ ಏನು ಉತ್ಪನ್ನಗಳನ್ನು ನಷ್ಟ ಅನುಭವಿಸ್ತಾ ಇದ್ದಾರೆ. ಅದಕ್ಕೆ ಒಂದು ಸೊಲ್ಯೂಷನ್ ಅಂದ್ರೆ ಅದಕ್ಕೆ ಒಂದು ಪರಿಹಾರನ ನಾವು ಕಂಪ್ನಿನ ಒಂದು ಹೆಚ್ಚಿನ ಸಂಖ್ಯೆಯಲ್ಲಿ ಕೊಟ್ಟು ಕೊಟ್ಕೊಂಡು ಬಂದಾಗ ಎಲ್ಲಾ ರೈತರು ಅದನ್ನು ಒಪ್ಕೊಂಡು ನಮ್ಮ ಪ್ರಾಡಕ್ಟ್ ಅನ್ನು ಬೆಳೆಸಿದರು. ಆ ಒಂದು ಋಣವನ್ನು ನಮ್ಮ ಏನ್ ಕಂಪ್ನಿಯ ಓನರ್ ಅದಾರೆ ಅವ್ರಿಗೆ ಅನಿಸ್ತು, ಈ ಒಂದು ಕಂಪ್ನಿ ನಾನು ಸ್ಟಾರ್ಟ್ ಮಾಡಿದಾಗ ಕೇವಲ ಒಂದು ಸಣ್ಣ ಅಂಶಗಳದಾವ, ಆದವನ್ನು ಮೆಚ್ಕೊಂಡು ರೈತರದು ಪದೇ ಪದೇವಾಗಿ ಬಳಸೋದ್ರಿಂದ ಈ ಕಂಪ್ನಿ ಮೂವತ್ತೆಂಟು ವರ್ಷಗಳ ಸತತ ಕಾಲದಿಂದ ವರ್ಷ ವರ್ಷದಿಂದ ವರ್ಷಕ್ಕೆ ಒಂದು ಮೇಲ್ಪಟ್ಟದ ಆದಾಯವನ್ನು ಗಳಿಸ್ಕೊಂಡು ಇವತ್ತು ಈ ಮಟ್ಟಿಗೆ ಬಂದ ಇಪ್ಪತ್ತೈದರಿಂದ ಮೂವತ್ತು ಜನ ಸಿಬ್ಬಂದಿ ವರ್ಗದವರಿದ್ದರು. ಆದ್ರೆ ಇವತ್ತು ನಾನು ಬಹಳ ಹೆಮ್ಮೆಯಿಂದ ಹೇಳ್ಬೇಕಂದ್ರೆ ಐದು ಸಾವಿರಕ್ಕಿಂತ ಹೆಚ್ಚಿಗೆ ನಮ್ಮ ಕಂಪ್ನಿಯಲ್ಲಿ ಸಿಬ್ಬಂದಿ ವರ್ಗದವರಿಗೆ ಇದನ್ನು ಆ ಒಂದು ಏನು ಕಲ್ಪನೆಯನ್ನು ಹುಟ್ಟಿಸ್ಕೊಂಡಂತ ಈ ಕಂಪನಿ ಬಹಳ ಜನಗಳಿಗೆ ಉದ್ಯೋಗ ಕೂಡ ಅವಕಾಶ ಮಾಡಿಕೊಟ್ಟಿದೆ.